ನೀವು ಹೇಗಿದ್ದೀರಿ ಅಂತ ಒಬ್ಬರಾದರೂ ಕೇಳಲ್ಲ. ಕೇಳಿ ಹೇಳಿಸ್ಕೋಬೇಕಾಗಿದೆ. ನೀವೆಲ್ಲರೂ ಚೆನ್ನಾಗಿರಿ, ನಾವೆಲ್ಲರೂ ಚೆನ್ನಾಗಿರೋಣ. ನಮ್ಮ ಧ್ಯೇಯವೇ ಸರ್ವೇ ಜನಾ ಸುಖಿನೋ ಭವಂತು. ನಮ್ಮ ಮಕ್ಕಳಿಗೆ ನಾವು ಏನು ಕಲಿಸ್ತೀವೋ ಬಿಡ್ತೀವೋ ಅದಷ್ಟು ಮುಖ್ಯ ಅಲ್ಲ. ಆದರೆ ನಮ್ಮ ಭಾರತೀಯ ಸಂಸ್ಕೃತಿ ಮತ್ತು ಸಂಪ್ರದಾಯಗಳನ್ನು ಕೊನೆಯ ಪಕ್ಷ ಒಂದು ಪ್ರಾಥಮಿಕ ಪರಿಚಯವನ್ನಾದರೂ ನಾವು ಮಾಡಿಕೊಡ್ಬೇಕಾಗುತ್ತೆ. ಮಾಡಿಕೊಡಲಿಲ್ಲ ಅಂದರೆ ಅವರ ಬದುಕಲ್ಲಿ ಯಾರೂ ಅವರಿಗೆ ಮಾಡಿಕೊಡೋದಿಲ್ಲ. ಹಾಗಾಗಿ ಮನೆಯಲ್ಲಿಯೇ ನಮ್ಮ ಯಲಗುಂಡಪ್ಪನವ್ರು ಹೇಳೋ ಹಾಗೆ ಮನೆಯ ತಾನೇ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು. ಅಪ್ಪ ಅಮ್ಮಂದರು ಈ ಒಂದು ಪ್ರಾಥಮಿಕ ಸಂಸ್ಕಾರ ಸಂಸ್ಕೃತಿಯನ್ನು ಕಲಿಸ್ಕೊಟ್ರೆ ಅವರು ಜೀವನ ಪರ್ಯಂತ ಮನುಷ್ಯರಾಗಿ ಉಳಿತಾರೆ. ಅದು ನಮ್ಮೆಲ್ಲರ ಕರ್ತವ್ಯ ಆಗಿದೆ. ಆ ಕೆಲಸವನ್ನು ಪರಿಣಾಮಕಾರಿಯಾಗಿ ಮಾಡೋಣ ಅಂತ ತಮ್ಮಲ್ಲಿ ವಿನಂತಿಸ್ಕೊತಾ, ಮೊದಲಿಗೆ ತಮ್ಮೆಲ್ಲರನ್ನ ಭೇಟಿಯಾಗುವ ಅವಕಾಶವನ್ನು ಕಲ್ಪಿಸಿಕೊಟ್ಟಂಥ ಮೈಸೂರು ಸಾಹಿತ್ಯ ದಾಸೋಹದ ಎಲ್ಲ ಪದಾಧಿಕಾರಿಗಳಿಗೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆಯೇ ಮೈಸೂರು ಸಾಹಿತ್ಯ ದಾಸೋಹ ದಶಮಾನೋತ್ಸವವನ್ನು ತಲುಪಿದೆ. ಈ ಒಂದು ಸವಿ ಸಂದರ್ಭದ ನೆನಪಿಗಾಗಿ ದಶಮಾನೋತ್ಸವ ಸವಿ ಸಂಚಿಕೆ ಕೈಗನ್ನಡಿ ಲೋಕಾರ್ಪಣೆ ಮಾಡೋದಕ್ಕೆ ನನಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅವರಿಗೆ ಕೃತಜ್ಞತೆಗಳು. ಮೈಸೂರು ಸಾಹಿತ್ಯ ದಾಸೋಹ ಅಂತ ಅನೇಕ ಜನರನ್ನು ನಾನು ನೋಡಿಬಲ್ಲೆ, ಕೇಳಿಬಲ್ಲೆ. ಮೊದಲಿಗೆ ನಮ್ಮ ರಾಮ್ ಪ್ರಸಾದ್ ಅವರು ನನಗೆ ಪರಿಚಯ ಇರುವಂಥವರು. ನಮ್ಮ ಮೇಡಮ್ ಸುಧಾ ಅವರು ಹಿಂದೆ ಬಹುಶಃ ಒಂದೇ ಒಂದು ಸಲ ಭೇಟಿಯಾಗಿದ್ದೆ ಅಂತ ಕಾಣುತ್ತೆ ಮೈಸೂರಲ್ಲೇ ಸುಧಾ ಅವರನ್ನು. ಅವರ ಒಂದು ಪುಸ್ತಕವನ್ನು ನಾನು ಓದಿದ್ದೆ, ಅಪರೂಪದ ಪುಸ್ತಕ. ಅವಕಾಶ ಸಿಕ್ಕಿದ್ರೆ ತಾವು ದಯವಿಟ್ಟು ಓದಬೇಕು.
ಅಮರಸಿಂಹನ ತ್ರಿಕಾಂಡ ಅಮರಕೋಶ ಕೇಳಿರ್ತೀರ. ಆ ಅಮರಕೋಶದಲ್ಲಿ ಪ್ರಾಣಿಗಳ ವರ್ಣನೆ ಹೇಗಿದೆ ಅನ್ನೋದ್ರ ಬಗ್ಗೆ ಒಂದು ಅಪರೂಪದ ಪುಸ್ತಕವನ್ನು ಅವರು ಬರೆದಿದ್ದಾರೆ. ಯಾಕಂದರೆ ಅಂತಹ ಒಂದು ಪುಸ್ತಕವನ್ನು ಬರೀಬೇಕಾದ್ರೆ ನಿಮಗೆ ಸಂಸ್ಕೃತ ಭಾಷಾ ಪರಿಚಯ ಮಾತ್ರ ಅಲ್ಲ, ಪ್ರಭುತ್ವ ಇರಬೇಕಾಗುತ್ತೆ, ಪ್ರಾಣಿಶಾಸ್ತ್ರದ ಸಮಗ್ರ ಪರಿಚಯ ಇರಬೇಕಾಗುತ್ತೆ. ಎಲ್ಲಕ್ಕಿಂತಲೂ ಮಿಗಿಲಾಗಿ ಸಂಸ್ಕೃತ ಸಾಹಿತ್ಯದಲ್ಲಿ ವರ್ಣಿಸಿರುವಂಥ ಆ ಪ್ರಾಣಿಗಳ ಹೆಸರುಗಳಿವೆಯಲ್ಲ, ಅವುಗಳಿಗೆ ಇಂದಿನ ಕಾಲದಲ್ಲಿ ಏನು ಕರಿತೇವೆ, ಅವುಗಳ ವೈಜ್ಞಾನಿಕ ನಾಮಧೇಯ ಏನು, ಇದನ್ನು ಹುಡುಕೋದಿದೆಯಲ್ಲ, ಯಾವ ಪತ್ತೇದಾರಿಕೆ ಕೆಲಸಕ್ಕೂ ಕಡಿಮೆ ಇಲ್ಲ. ಅಷ್ಟು ಅದ್ಭುತವಾದ ಕೆಲಸವನ್ನು ಮಾಡಿದ್ದಾರೆ ಮೇಡಮ್ ಸುಧಾ ಅವರು. ಆ ಪುಸ್ತಕವನ್ನು ಓದಿರೋ ಕಾರಣ ಅಧಿಕೃತವಾಗಿ ನಾನು ಈ ಬಗ್ಗೆ ಶಿಫಾರಸು ಮಾಡಬಲ್ಲೆ. ದಯವಿಟ್ಟು ಒಮ್ಮೆ ನೋಡಿ. ಕೊನೆಯ ಪಕ್ಷ ನಮ್ಮ ದೇಶದಲ್ಲಿ ಯಾವ ಯಾವ ಪ್ರಾಣಿಗಳಿದ್ವೋ ಆ ಪ್ರಾಣಿಗಳಲ್ಲಿ ಎಷ್ಟು ಇವತ್ತು ಬದುಕಿವೆ, ಎಷ್ಟನ್ನು ಕಳ್ಕೊಂಡಿವೆ, ಎಷ್ಟನ್ನು ಕಳೆದುಕೊಳ್ಳುವ ಅಂಚಿನಲ್ಲಿದ್ದೇವೆ, ಎಲ್ಲವೂ ದೊರೆಯುತ್ತೆ. ಅದ್ಭುತವಾದ ಕೆಲಸವನ್ನು ಮಾಡಿದ್ದಾರೆ. ಇನ್ನು ಜಿ.ವಿ. ನಿರ್ಮಲಾ ಅವರನ್ನಂತೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ರಾಷ್ಟ್ರೀಯ ವೈಮಾಂತರಿಕ್ಷ ಪ್ರಯೋಗಶಾಲೆಯಲ್ಲಿ ಅವರು ವಿಜ್ಞಾನಿಗಳು. ವಿಜ್ಞಾನಿಗಳಿಗಿಂತ ಹೆಚ್ಚಾಗಿ ಅವರು ವಿಜ್ಞಾನವನ್ನು ಕನ್ನಡದಲ್ಲಿ ಸೊಗಸಾಗಿ ಸಂವಹನ ಮಾಡಬಲ್ಲರು. ನಾನು ವಿದ್ಯಾರ್ಥಿಯಾಗಿದ್ದಾಗಿಂದಲೂ ಪರಿಚಯ ಇರುವಂಥವರು, ನನ್ನ ಬರಹಗಳನ್ನು ತಿದ್ದಿದವರು. ಲೇಖನಗಳನ್ನು ಬರೆಯೋಕೆ ಶುರು ಮಾಡಿದಾಗ ಲೇಖನ ಬರೀತಿದ್ದೆ, ಬಹುಮಾನ ಬರ್ತಾ ಇತ್ತು, ಅಲ್ಲಿಗೆ ಮರ್ತು ಹೋಗ್ತಾ ಇದ್ವಿ. ಆದರೆ ಕಳೆದ ವರ್ಷದಲ್ಲಿ ಅವರು ಆ ಎಲ್ಲ ಲೇಖನಗಳನ್ನು ಸಂಗ್ರಹ ಮಾಡಿ, ಸುಮಾರು 40 ಲೇಖನಗಳು, ಅದಷ್ಟನ್ನೂ ಸಂಗ್ರಹ ಮಾಡಿ ನನಗೆ ಕೊಟ್ಟು, ದಯವಿಟ್ಟು ಇದನ್ನು ಪುಸ್ತಕ ರೂಪದಲ್ಲಿ ತರಲಿಕ್ಕೆ ಸಾಧ್ಯವಾ ನೋಡಿ ಅಂತ ಹೇಳಿ, ನಾವು ಯಾರೂ ಊಹಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲದೇ ಇರುವಂಥ ಒಂದು ಅದ್ಭುತವಾದ ಕೆಲಸವನ್ನು ನಿರ್ಮಲಾ ಅವರು ಮತ್ತು ಅವರ ಸಹೋದ್ಯೋಗಿ ನಮ್ಮ ಶ್ರೀನಾಥ್ ಶಾಸ್ತ್ರಿ ಅವರ ಮಗಳು, ಇವರಿಬ್ಬರೂ ಸೇರಿ ಮಾಡಿಕೊಟ್ರು. ಅದನ್ನು ಪುಸ್ತಕ ರೂಪದಲ್ಲಿ ತಂದ್ವಿ, ಆದರೆ ಸಮಗ್ರವಾಗಿ ಆ ಪುಸ್ತಕ ಇನ್ನೂ ಬಂದಿಲ್ಲ. ಹಾಗಾಗಿ ಪರಿಷ್ಕಾರ ರೂಪದಲ್ಲಿ ಆ ಕೆಲಸ ಇನ್ನೂ ನಡೀತಾ ಇದೆ. ನಾನು ಆರೋಗ್ಯ ಲೇಖನಗಳನ್ನು ಬರೆಯುವ ದಿನದಿಂದ ಅವರನ್ನು ಬಲ್ಲೆ. ಅವರು ಸಹ ಸಾಕಷ್ಟು ಆರೋಗ್ಯ ಲೇಖನಗಳನ್ನು ಬರೆದಿದ್ದಾರೆ. ಆದರೆ ನನ್ನ ಮನಸ್ಸಲ್ಲಿ ಇವತ್ತಿಗೂ ಉಳಿದಿರೋದು ಚುಕ್ಕೆಗಳನ್ನು ಬಳಸಿ ಬರೆದಂಥ 108 ಕನ್ನಡ ಸಾಹಿತಿಗಳ ಒಂದು ಸಂಕ್ಷಿಪ್ತ ಪರಿಚಯದ ಕೃತಿ. ಹಾಲು ಕಾಗದದಲ್ಲಿ ಮುದ್ರಣ ಆಗಿರುವಂಥ ಪುಸ್ತಕ ಅದು. ಒಂದು ಕಡೆ ಚುಕ್ಕೆಗಳಲ್ಲಿ ಚಿತ್ರ ಆ ಕವಿಯದ್ದು, ಆ ನಂತರ ಆ ಕವಿಯ ಬಗ್ಗೆ ಸಾಮಾನ್ಯವಾಗಿ ಒಬ್ಬ ಕನ್ನಡಿಗ ತಿಳಿದುಕೊಳ್ಳಲೇಬೇಕಾದಂಥ ಮುಖ್ಯಾಂಶಗಳನ್ನು ಒಳಗೊಂಡಂಥ ಒಂದು ಪುಟ್ಟ ಬರಹ, ಎರಡನ್ನೂ ಅವರೇ ಮಾಡಿದ್ದಾರೆ. ಇಂತಹ ಪುಸ್ತಕ ಮತ್ತೊಂದಿದೆಯಾ ಕನ್ನಡದಲ್ಲಿ ಅಂತ ಕೇಳಿದರೆ ನನಗೆ ತಿಳಿದ ಮಟ್ಟಿಗೆ ಇಲ್ಲ, ಇದೊಂದೇ ಪುಸ್ತಕ ಇರೋದು. ಅನೇಕ ಜನ ಕವಿಗಳು, ಸಾಹಿತಿಗಳು, ವಿಜ್ಞಾನಿಗಳ ಪರಿಚಯವನ್ನು ಮಾಡಿಕೊಡುವಂಥ ಪುಸ್ತಕಗಳನ್ನು ಬರೆದಿದ್ದಾರೆ, ಇಲ್ಲ ಅಂತಲ್ಲ. ಆದರೆ ಚಿತ್ರಗಳನ್ನು ಒಬ್ಬರು ಬರೆದರೆ ಲೇಖನವನ್ನು ಇನ್ನೊಬ್ಬರು ಬರೀತಾರೆ. ಆದರೆ ಇವರು ಎರಡೂ ಕೆಲಸವನ್ನು ಮಾಡಿದ್ದಾರೆ, ಎರಡೂ ಕೆಲಸ ಅಚ್ಚುಕಟ್ಟಾಗಿದೆ. ಹಾಗಾಗಿ ವಿಶೇಷವಾಗಿ ಅವರನ್ನು ಅಭಿನಂದಿಸೋದಕ್ಕೆ ನಾನು ಇಷ್ಟಪಡ್ತೇನೆ. ಒಂದು ಕಥೆಯನ್ನು ಬರೆದಿದ್ದಾರೆ. ಆ ಕಥೆ ಬಹುಮಾನಕ್ಕೆ ಅರ್ಹವಾಗಿದೆ. ಅದು ಆ ಕಥೆಯ ಬಗ್ಗೆ ಹೇಳೋದಕ್ಕಿಂತ ಸುಮ್ಮನೆ ಇರೋದೇ ಒಳ್ಳೆಯದ ಅಂತ ಅನ್ನಿಸ್ತಾ ಇದೆ. ಅಷ್ಟು ಸೂಕ್ಷ್ಮ ಸಮಕಾಲೀನ ಬದುಕಿನ ಒಂದು ನೋಟಕ್ಕೆ ಸೂಕ್ಷ್ಮದರ್ಶಕವನ್ನು ಹಿಡಿದು ವಿಸ್ತಾರವಾಗಿ ವಿಸ್ತೃತವಾಗಿ ಆ ಭೀಕರ ಚಿತ್ರವನ್ನು ನಮ್ಮ ಕಣ್ಣ ಮುಂದೆ ಇಡ್ತಾರೆ. ಆ ಬಗ್ಗೆ ಮುಂದೆ ನಾನು ಹೆಚ್ಚಿಗೆ ಮಾತನಾಡ್ತೇನೆ. ಇವತ್ತು ನಿಮ್ಮ ಜೊತೆ ಮಾತನಾಡಬೇಕು ಅಂತ ಬಂದಂಥ ಮೂರು ಮುಖ್ಯವಾದ ವಿಚಾರಗಳನ್ನು ನಿಮ್ಮ ಜೊತೆ ಮಾತನಾಡಬೇಕಾಗಿತ್ತು. ಮೊದಲನೇದು ಮನುಷ್ಯನ ಹುಟ್ಟುಗುಣಗಳು. ಮನುಷ್ಯ ತನ್ನನ್ನು ತಾನು ಬುದ್ಧಿವಂತ ಮಾನವ, ಹೋಮೋಸೆಪಿಯನ್ಸ್ ಅಂತ ಕರ್ಕೊಂಡಿದ್ದಾನೆ. ಅವನಿಗೆ ಆ ಪ್ರಜ್ಞೆ ಮೂಡಿದೆ. ಸುತ್ತಮುತ್ತಲೂ ಇರ್ತಕ್ಕಂಥ ಎಲ್ಲ ಜೀವರಾಶಿಗಳಿಗಿಂತಲೂ ನಾನು ಬುದ್ಧಿವಂತ ಅನ್ನೋ ಪ್ರಜ್ಞೆ ಅವನಲ್ಲಿ ಮೂಡಿರೋ ಕಾರಣ ಅವನು ತನ್ನನ್ನು ತಾನು ಬುದ್ಧಿವಂತ ಮಾನವ, ಹೋಮೋಸೆಪಿಯನ್ಸ್ ಅಂತ ಕರ್ಕೊಂಡಿದ್ದಾನೆ. ಯಾಕೆ ಹೀಗೆ ಕರ್ಕೊಂಡ, ಏನು ಅಂತಹ ವಿಶೇಷತೆ ಅವನಲ್ಲಿ ಇದೆ ಅಂದರೆ ಮೂರು ಮುಖ್ಯವಾದ ಗುಣಗಳು ಕಂಡುಬಂದವು ನಮ್ಮ ಪೂರ್ವಜನಲ್ಲಿ. ಮೊದಲನೇ ಪ್ರಶ್ನೆ ಏನು ಅಂದರೆ, ತನ್ನ ಬಗ್ಗೆ ತಾನು ಕೇಳಿಕೊಂಡ, ನಾನು ಯಾರು, ಎಲ್ಲಿಂದ ಬಂದೆ, ಯಾಕೆ ಬಂದೆ, ಕರೆತಂದವರು ಯಾರು, ನನ್ನ ಬದುಕಿನ ಉದ್ದೇಶವೇನು?
ನಾನು ಯಾಕೆ ಸಾಯಬೇಕು? ಸತ್ತ ಮೇಲೆ ಎಲ್ಲಿಗೆ ಹೋಗ್ತೇನೆ? ಪ್ರಶ್ನೆ ಕೇಳಬಹುದು, ಅದರ ಉತ್ತರ ಕೊಡೋರು ಯಾರು? ಹಾಗಾಗಿ ತಾನೇ ಪ್ರಶ್ನೆಗಳನ್ನು ಕೇಳಿಕೊಂಡು ತಾನೇ ಉತ್ತರವನ್ನು ಕೊಡುವ ಒಂದು ಪ್ರಯತ್ನವನ್ನು ಮಾಡ್ದ. ಅದರ ಫಲವಾಗಿ ಧರ್ಮ ಅನ್ನೋದು ಹುಟ್ಕೊಳ್ತು. ಎರಡನೇ ರೀತಿಯ ಪ್ರಶ್ನೆ ಕೇಳಕ್ಕೆ ಶುರು ಮಾಡ್ದ. ಸೂರ್ಯ ಯಾರು, ಚಂದ್ರ ಯಾರು, ನಕ್ಷತ್ರ ಯಾರು, ಸೂರ್ಯ ಯಾಕೆ ಪೂರ್ವದಲ್ಲೇ ಹುಡ್ತಾನೆ, ಪಶ್ಚಿಮದಲ್ಲೇ ಮುಳುಗ್ತಾನೆ, ಮಳೆ ಯಾವಾಗಲೂ ಯಾಕೆ ಬರೋಲ್ಲ, ಕೆಲವೇ ವರ್ಷದ ಕೆಲವೇ ದಿನಗಳಲ್ಲಿ ಬರುತ್ತಲ್ಲ ಯಾಕೆ, ಗುಡುಗು ಸಿಡಿಲು ಯಾಕೆ, ಸಿಡಿಲಿಗೆ ಅಷ್ಟೊಂದು ಶಕ್ತಿ ಎಲ್ಲಿಂದ ಬಂತು, ಯಾಕೆ ಯಾವಾಗಲೂ ಕಾಣೋಲ್ಲ? ಹೀಗೆ ತನ್ನ ಸುತ್ತಮುತ್ತಲಿನ ಪರಿಸರದ ಬಗ್ಗೆ, ಪರಿಸರದಲ್ಲಿ ಚಿಂತನ ಮಂಥನಗಳನ್ನು ನಡೆಸ್ತಾ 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 ವಿಜ್ಞಾನಕ್ಕೆ ಆತ ಮೂಲ ಬೀಜವನ್ನು ಬಿತ್ತಿದ. ಹೀಗೆ ನಮ್ಮ ಪೂರ್ವಜ ಧರ್ಮ ಮತ್ತು ವಿಜ್ಞಾನ ಎರಡನ್ನೂ ಒಟ್ಟೊಟ್ಟಿಗೆ ಬೆಳೆಸ್ಕೊಂಡು ಬಂದಿದ್ದಾನೆ. ಎರಡು ಸಮಾನಾಂತರವಾಗಿ ಬೆಳ್ಕೊಂಡು ಬಂದಿವೆ. ಆದರೆ ವಾಸ್ತವದಲ್ಲಿ ಧರ್ಮ ಬೇರೆ ಅಲ್ಲ, ವಿಜ್ಞಾನ ಬೇರೆ ಅಲ್ಲ. ಹೀಗೆ ಮೂಲಭೂತ ಧರ್ಮ ಮತ್ತು ವಿಜ್ಞಾನ ಹುಟ್ಟೋದಕ್ಕೆ ಕಾರಣವಾಯಿತು ಇವನು ಪ್ರಶ್ನೆಗಳನ್ನು ಕೇಳೋದ್ರ ಮೂಲಕ. ಎರಡನೇ ಒಂದು ಹುಟ್ಟುಗುಣ ಇವನಲ್ಲಿ ಇರೋದು ಏನು ಅಂದರೆ ಅನ್ವೇಷಣಾ ಮನೋಭಾವ. ಒಂದು ಕಡೆ ಇರೋದಿಲ್ಲ ಇವನು. ನಮ್ಮನೆ ಮಗುವನ್ನು ಗಮನಿಸಿ ನೋಡೋಣ. ಕಾಲುಗಳು ಬರೋವರೆಗೂ ಮನೆಯೊಳಗಿರುತ್ತೆ. ಒಂದು ಸಲ ಕಾಲು ಬಂದು ನಡೆಯೋಕ್ಕೆ ಶುರು ಮಾಡ್ತು ಅಂದರೆ ಹೊಸಲು ದಾಟಿ ಹೊರಗಡೆ ಬಂದು ಏನೇನು ಸಿಗುತ್ತೋ ಎಲ್ಲವನ್ನು ಹುಡುಕಾಡೋದಕ್ಕೆ ಶುರು ಮಾಡುತ್ತೆ. ಬೆರಗು ಕಣ್ಣುಗಳಿಂದ ನೋಡುತ್ತೆ. ಹಕ್ಕಿ ಕೂಗೋದು, ನಾಯಿ ಬೊಗಳೋದು, ಹೂ ಬಿಡೋದು ಎಲ್ಲವನ್ನೂ ಬೆರಗಿಂದ ನೋಡ್ತಾ ನೋಡ್ತಾ ಪರಿಚಯ ಮಾಡ್ಕೋತಾ ಹೋಗುತ್ತೆ. ಕನ್ನಡ ಇವತ್ತು ಅಳಿವಿನಂಚಿಗೆ ಬಂದಿದೆ. ಇದನ್ನು ಎಷ್ಟು ಜನ ಒಪ್ತಾರೋ ಬಿಡ್ತಾರೋ ನನಗೆ ಗೊತ್ತಿಲ್ಲ. ಯುನೆಸ್ಕೋ ಅಂತ ಸಂಸ್ಥೆ ಇದೆ. ಆ ಸಂಸ್ಥೆ ಒಂದು ಭಾಷೆ ಅಳಿವಿನ ಅಂಚಿಗೆ ಹೋಗ್ತಿದೆ ಅಂತ ಹೇಳಬೇಕಾದ್ರೆ ಅದಕ್ಕೆ 9 ಲಕ್ಷಣ ಇರಬೇಕು ಅಂತ ಹೇಳುತ್ತೆ. ಆ 9 ಲಕ್ಷಣಗಳಲ್ಲಿ ಮೊದಲ ಲಕ್ಷಣ ಏನು ಅಂದರೆ, ಭಾಷೆಯನ್ನು ಅಜ್ಜ ಅಜ್ಜಿ ಮಾತಾಡ್ತಿರಬೇಕು, ಅಪ್ಪ ಅಮ್ಮ ಮಾತಾಡ್ತಿರಬೇಕು, ಮಗ ಮಗಳು ಮಾತಾಡ್ತಾ ಇರಬೇಕು, ಮೊಮ್ಮಗ ಮೊಮ್ಮಗಳು ಮಾತಾಡ್ತಾ ಇರಬೇಕು.
ಕೊನೆಯ ಪಕ್ಷ ಮನೆಯಲ್ಲಿ ಪ್ರಶ್ನೆ ಕೇಳ್ಕೊಂಡು ನೋಡಿ. ಕನ್ನಡ ಶಾಲೆಗಳನ್ನು ಒಂದೊಂದಾಗಿ ಒಂದೊಂದಾಗಿ ಮುಚ್ಕೊಂಡು ಬರ್ತಾ ಇದ್ದೀವಿ. ಕಾನ್ವೆಂಟ್ಗಳೇ ಹೆಚ್ಚು. ಇಂಗ್ಲೀಷ್ ಭಾಷೆ ದ್ವೇಷ ಅಲ್ಲ ನಾನು. ಇಂಗ್ಲೀಷನ್ನು ಇಂಗ್ಲೀಷರಿಗಿಂತಲೂ ಚೆನ್ನಾಗಿ ಕಲಿಬೇಕು ಅನ್ನೋದು ನನ್ನ ಬಯಕೆ. ಒಂದು ತಂತ್ರ ಹೇಳ್ತೇನೆ. ನಿಮ್ಮ ಮನೆಯಲ್ಲಿ ಒಂದು ಕರಿ ಹಲಗೆ, ಒಂದು ಬ್ಲ್ಯಾಕ್ ಬೋರ್ಡ್ ಹಾಕಿಬಿಟ್ಟು ಅಲ್ಲಿ ಬರೆಯೋಕ್ಕೆ ಶುರು ಮಾಡಿ. ಏನು ಮಾಡೋದು? ದಿನಕ್ಕೆ ಒಂದು ಕನ್ನಡ ನುಡಿಗಟ್ಟು ಬರೀರಿ, ಅದರ ಅರ್ಥ ಬರೀರಿ. ಅದರ ಕೆಳಗೆ ಒಂದು ಹೊಸ ಕನ್ನಡ ಶಬ್ದ, ಅದರ ಅರ್ಥ ಬರೀ. ಒಂದು ಕನ್ನಡ ಗಾದೆ, ಅದರ ಅರ್ಥ ಬರೀ. ಒಂದು ಕನ್ನಡ ಒಗಟು, ಅದರ ಅರ್ಥ ಬರೀ. ಕನ್ನಡ ನಾಡಿನ ವಿಶೇಷ ಲಕ್ಷಣ, ಒಂದು ಹೊಸ ವಿಚಾರ ಬರೀ. ಐದೇ ವಿಚಾರ. ಸುಮ್ಮನೆ ಬರೆದು ಬಿಡಿ, ನೀವು ಯಾರಿಗೋ ಓದು ಅಂತ ಹೇಳಬೇಡಿ. ಮನೆಗೆ ಬರೋರು ಹೋಗೋರು ಅದನ್ನು ನೋಡ್ತಿರ್ತಾರೆ, ಏನೋ ಒಂದು ಕುತೂಹಲ ಬರುತ್ತೆ, ಏನು ಬರೆದಿದ್ದಾರಪ್ಪ. ನೀವು ಬರೆಯೋಕ್ಕೆ ಶುರು ಮಾಡ್ತಂದರೆ ಸಹಜ ದೋಷಗಳು ಸಾಯೋಲ್ಲ, ಸಾಯೋಕ್ಕೆ ಬಿಡೋಕ್ಕಾಗಲ್ಲ, ಎಲ್ಲವೂ ಜಾಗೃತವಾಗುತ್ತೆ. ಇದಿಷ್ಟು ವಿಚಾರಗಳನ್ನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಬಂದೆ. ಸರಿ ಸುಮಾರು 1 ಗಂಟೆ ಕಾಲಾವಕಾಶ ತೊಗೊಂಡಿದ್ದೇನೆ. ನಿಮ್ಮ ಸಮಯವನ್ನು ವ್ಯರ್ಥ ಮಾಡಿದರೆ ಅಥವಾ ಕೆಲಸಕ್ಕೆ ಬಾರದ ವಿಚಾರವನ್ನು ಮಾತಾಡ್ತಾ ಇದ್ದಾನೆ ಈ ಮುದುಕ ಅಂತ ಅನಿಸಿದರೆ ದಯವಿಟ್ಟು ಕ್ಷಮಿಸ್ಬಿಡಿ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ನನ್ನ ಪಾಡಿಗೆ ನಾನು ಬೆಂಗಳೂರಲ್ಲಿ ಇದ್ದವನು, ಬನ್ನಿ ನಮ್ಮ ಮೈಸೂರಿಗೆ ಒಂದಷ್ಟು ಹೊತ್ತನ್ನು ಕಳೆಯೋಣ ಅಂತ ಹೇಳಿ ತಾವು ಆಹ್ವಾನ ಮಾಡಿದ್ದೀರಿ. ಬಹಳ ಆತ್ಮೀಯವಾಗಿ ನೋಡಿಕೊಂಡಿದ್ದೀರಿ. ಅನೇಕರನ್ನು ನೋಡುವ ಭಾಗ್ಯ ನನಗೆ ಸಿಕ್ತು. ಮುಖ್ಯವಾಗಿ ಬೆರಣೇಕರವರು ಮತ್ತು ನಮ್ಮ ಸುಧಾ ಮೇಡಮ್ ಅವರು, ನಿರ್ಮಲಾ ಮೇಡಮ್ ಅವರು, ರಾಮಪ್ರಸಾದ್ ಅವರು, ಕೆಲವರು ಪರಿಚಯ ಆದರೂ ಆ ಹಳೆ ನೆನಪುಗಳು ತಾಜಾಗಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ಹಾಗಾಗಿ ತಮಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ನನ್ನ ಮಾತಿಗೆ ಮಂಗಳವನ್ನು ಹಾಡ್ತಾ ಇದ್ದೇನೆ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ತಮ್ಮ ವಿಸ್ಮಯಕಾರಿ ವಾಕ್ಚಾತುರ್ಯದಿಂದ ನಮ್ಮೆಲ್ಲರ ಉತ್ಸಾಹವನ್ನು ಹಿಡಿದಿಟ್ಟಷ್ಟಲ್ಲದೆ ನಮ್ಮೆಲ್ಲರನ್ನು ಪುನಶ್ಚೇತನಗೊಳಿಸಿದ ಶ್ರೀಯುತ ಡಾಕ್ಟರ್ ನಾ ಸೋಮೇಶ್ವರ್ರವರಿಗೆ ಧನ್ಯವಾದಗಳು. ಅವರು ಶ್ರೀಮತಿ ಸುಬ್ಬಲಕ್ಷ್ಮಿ ಅವರು.
ಕನ್ನಡದ ಕುಲದೇವಿ ಕಾಪಾಡುವ ತಾಯೆ, ಮುನ್ನಡೆಯ ಕನ್ನಡದ ದಾರಿದೀವಿಗೆ ನೀನೇ. ಕನ್ನಡದ ಕುಲದೇವಿ ಕಾಪಾಡು ಬಾಯೆ.